Koo Koo TV. ಒಂದೂರಿನಲ್ಲಿ ಜ್ಞಾನ್ದೇವ್ ಹೆಸರಿನ ಒಬ್ಬ ಮೋಚಿ ಇದ್ದ. ಜ್ಞಾನ್ದೇವ್ ರೋಡಿನ್ ಬದಿಯಲ್ ಕುತ್ಕೊಂಡು ಅಲ್ ಬರೋ ವ್ಯಕ್ತಿಗಳ ಶೂಗಳ್ನೆಲ್ಲ ಪಾಲಿಷ್ ಮಾಡ್ತಿದ್ದ. ಮತ್ತೆ ಅವನ್ 8 ವರ್ಷದ ಮಗ ಬಿಟ್ಟು ಬೂಟ್ಗಳ್ನ ಪಾಲಿಷ್ ಮಾಡ್ತಾ ಇದ್ದ. ಬಿಟ್ಟು ಸ್ಕೂಲ್ಗೂ ಹೋಗ್ತಾ ಇದ್ದ. ಇದು ಒಂದಿನದ್ ವಿಷ್ಯ. ಬಿಟ್ಟು ತನ್ ತಂದೆ ಜೊತೆ ಕುತ್ಕೊಂಡು ಊರಿನ ಮುಖ್ಯಸ್ಥರ ಶೂಸ್ನ ಪಾಲಿಷ್ ಮಾಡ್ತಾ ಇದ್ದ. ಆಗ ಜ್ಞಾನ್ದೇವ್ನ ಮಗಳು ಪಾಯಲ್ ಅಲ್ಲಿಗೆ ಬರ್ತಾಳೆ. ಅಪ್ಪ, ನಿಮಗ್ ಗೊತ್ತಾ, ಬಿಟ್ಟು 5th ಕ್ಲಾಸ್ನ ತುಂಬಾ ಚೆನ್ನಾಗ್ ಮಾರ್ಕ್ಸಲ್ಲಿ ಪಾಸ್ ಮಾಡಿದ್ದಾನೆ.
ಇದಂತೂ ತುಂಬಾ ಒಳ್ಳೆ ಸುದ್ದಿ ಮಗಳೇ. ನಾನು ಇವನ್ ವಯಸ್ಸಲ್ಲಿದ್ದಾಗ ನನಗಂತೂ ಸರಿಯಾಗಿ ಲೆಕ್ಕ ಕೂಡ ಬರ್ತಿರ್ಲಿಲ್ಲ. ಸರಿ, ಆದ್ರೆ ಇವನು ಇನ್ ಮುಂದೆ ದುಡ್ಡಿನ ಲೆಕ್ಕಾಚಾರ ಕೂಡ ಮಾಡೋದ್ ಕಲ್ತ್ಕೋಬಹುದು.
ಇದೇನ್ ಹೇಳ್ತಾ ಇದ್ದೀರಾ ಅಪ್ಪ ನೀವು? ನಾನ್ ಅನ್ಕೋತೀನಿ ನನ್ ತಮ್ಮ ತುಂಬಾ ಚೆನ್ನಾಗ್ ಓದಿ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ.
ಅಯ್ಯೋ ಮಗಳೇ, ಕಲಿಯೋದೆಲ್ಲ ಏನ್ ಫ್ರೀಯಾಗಲ್ಲ. ಈಗಿನ ಕಾಲದಲ್ಲಂತೂ ಶಿಕ್ಷಣ ಕೂಡ ಒಂದು ವ್ಯಾಪಾರವಾಗಿದೆ.
ಆದ್ರೆ ಅಪ್ಪ, ನಾನ್ ದೊಡ್ಡವನಾಗಿ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಂತಿದ್ದೀನಿ. ನಿಮಗ್ ಗೊತ್ತಾ, ನಾನ್ ನನ್ ಸ್ಕೂಲಲ್ಲಿ ನಾನೇ ತುಂಬಾ ಕಂಪ್ಯೂಟರಲ್ಲಿ ಹುಷಾರು. ಬಿಟ್ಟು ಸರಿಯಾಗಿ ಹೇಳ್ತಾ ಇದ್ದಾನೆ ಅಪ್ಪ. ಸ್ಕೂಲ್ ಹೆಡ್ ಮಾಸ್ಟರ್ ಹೇಳ್ತಾ ಇದ್ರು, ಬಿಟ್ಟುನ ಕೈ ಬೆರಳುಗಳು ಕೀಬೋರ್ಡಲ್ಲಿ ಕುದುರೆ ತರ ಓಡ್ತಾ ಇರುತ್ತೆ ಅಂತ. ಮುಖ್ಯ ಮುಗುಳ್ನಗುತ್ತಾ ಜ್ಞಾನ್ದೇವ್ ಹತ್ರ ಹೇಳ್ತಾರೆ,
ನಿನ್ನ ಮಗ ಬಿಟ್ಟು ತುಂಬಾನೇ ಬುದ್ಧಿವಂತ ಜ್ಞಾನ್ದೇವ್. ನನ್ ಮನ್ಸಲ್ಲಿ ಏನಿದೆ ಅಂದ್ರೆ, ಪಾಪ ಈ ಹುಡ್ಗನ್ನ ಮುಂದೆ ಓದಿಸ್ದೇ ಇರೋದು ತುಂಬಾ ದೊಡ್ಡ ಪಾಪ ಮಾಡೋ ತರ ನನಗನ್ನಿಸ್ತಿದೆ. ನೀವ್ ಹೇಳ್ತಿರೋದೇನೋ ಸರಿಯಾಗಿದೆ ಮುಖ್ಯಸ್ಥರೇ, ಆದ್ರೆ ನಾನ್ ತಾನೇ ಏನ್ ಮಾಡ್ಲಿ? ನಿಮ್ಗಂತೂ ಗೊತ್ತೇ ಇದೆ, ನಾನೊಬ್ಬ ಶೂ ಪಾಲಿಶ್ ಮಾಡೋನು. ನೀವೇ ಹೇಳಿ, ಬೆಳಿಗ್ಗೆಯಿಂದ ರಾತ್ರಿ ತನಕ ಶೂಗಳನ್ನ ಪಾಲಿಶ್ ಮಾಡಿ ನನ್ನ ಕೈಯಲ್ಲಿ ಎಷ್ಟು ಅಂತ ಸಂಪಾದನೆ ಮಾಡಕ್ಕಾಗತ್ತೆ? ನನಗ್ ನಿನ್ ಮಾತು ಅರ್ಥ ಆಗ್ತಿದೆ. ಸಿಟಿಯಲ್ಲಿ ನನ್ನ ಸಂಬಂಧಿಕರು ದಿನೇಶ್ ಮತ್ತೆ ಅವರ ಹೆಂಡತಿ ರುಕ್ಮಿಣಿ ಇದ್ದಾರೆ. ನೀನ್ ಬೇಕು ಅಂದ್ರೆ ನಿನ್ನ ಚಿಕ್ಕ ತಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ಬೋದು. ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಅವರು ಖಂಡಿತ ಯಾವ್ದಾದ್ರು ಒಳ್ಳೆ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಅಲ್ಲಿ ಇವನ ಅಡ್ಮಿಷನ್ ಮಾಡ್ತಾರೆ. ನಿಮ್ಮಿಬ್ರಿಗೂ ಅಲ್ಲಿ ಯಾವುದೇ ತರ ಊಟ ತಿಂಡಿ ಮಾಡೋದಕ್ಕೆ ಸಮಸ್ಯೆನೇ ಇರಲ್ಲ. ನಿಮ್ಗಂತೂ ಕೋಟಿ ಕೋಟಿ ನಮನಗಳು ಮುಖ್ಯಸ್ಥರೇ. ನೀವೀಗಾಗ್ಲೇ ನಮ್ಮ ಪರಿವಾರಕ್ಕೆ ತುಂಬಾನೇ ಸಹಾಯ ಮಾಡಿದೀರಾ. ಅಯ್ಯೋ, ಇದರಲ್ಲಿ ಧನ್ಯವಾದ ಹೇಳೋದೇನಿದೆ ಜ್ಞಾನ್ದೇವ್. ನಿಮ್ಮ ಮಗ ಬಿಟ್ಟು ಚೆನ್ನಾಗಿ ಓದಿ ದೊಡ್ಡ ಮನುಷ್ಯ ಆದ್ರೆ ನಮ್ಮೂರ್ ಹೆಸರು ತಾನೇ ಬೆಳೆಯೋದು.
ಮರುದಿನ ಪಾಯಲ್ ತನ್ ತಮ್ಮನ ಕರ್ಕೊಂಡು ಸಿಟಿಯಲ್ಲಿದ್ದ ಒಂದು ಮನೆ ಬಾಗ್ಲು ಮುಂದೆ ಡೋರ್ ಬೆಲ್ ಒತ್ತಾ ಇದ್ಲು.
ಯಾರ್ ನೀವು?
ನಾನು ಪಾಯಲ್ ಅಂತ, ಮತ್ತು ಇವನು ನನ್ ತಮ್ಮ ಬಿಟ್ಟು. ಇವನು ಓದೋದ್ರಲ್ಲಿ ತುಂಬಾನೇ ಹುಷಾರು. ನಮ್ಮೂರಿನ ಮುಖ್ಯಸ್ಥರು ನಮ್ಮನ್ ನಿಮ್ ಹತ್ರ ಕಳ್ಸಿದ್ದು.
ಓ ಹಾ ಹಾ, ನೀನೇನಾ ಆ ಪಾಯಲ್ಲು? ಮತ್ತೆ ಇವನು ನಿನ್ನ ಚಿಕ್ಕ ತಮ್ಮ ಬಿಟ್ಟು ಅಲ್ವಾ? ನನ್ನ ಹೆಸರು ದಿನೇಶ್. ನೀವಿಬ್ರು ಇಲ್ಲಿ ಬರ್ತೀರಾ ಅಂತ ಚಿಕ್ಕಪ್ಪ ಆವಾಗ್ಲೇ ನನಗೆ ಕಾಲ್ ಮಾಡಿದ್ರು. ನೀವಿಬ್ರು ಹೊರಗಡೆ ಯಾಕೆ ನಿಂತಿದ್ದೀರಾ? ಒಳಗ್ ಬನ್ನಿ.
ಪಾಯಲ್ ತನ್ ಬ್ಯಾಗ್ನ ತಗೊಂಡು ಒಳ್ಗಡೆ ಹೋಗ್ತಾಳೆ. ಒಳ್ಗಡೆ ಬಂದ್ ತಕ್ಷಣ ಅವಳ ದೃಷ್ಟಿ ಅವಳ ವಯಸ್ಸಿನೊಂದು ಸುಂದರವಾದ ಹುಡ್ಗಿ ಮೇಲೆ ಹೋಗುತ್ತೆ. ಅವಳು ತುಂಬಾನೇ ಚೆನ್ನಾಗಿರೋ ಬಟ್ಟೆನ ಹಾಕೊಂಡಿದ್ಲು.
ಇವಳು ನನ್ನ ಚಿಕ್ಕ ತಂಗಿ ರುಕ್ಮಿಣಿ.
ಅಣ್ಣ, ಇವ್ರು ಯಾರಣ್ಣ?
ಇವಳು ಪಾಯಲ್ ಅಂತ, ಮತ್ತೆ ಇವನು ಇವಳ ಚಿಕ್ಕ ತಮ್ಮ ಬಿಟ್ಟು. ಇನ್ಮೇಲೆ ಇವರಿಬ್ರು ನಮ್ಮನೇಲೇ ಇರ್ತಾರೆ. ಬಿಟ್ಟುಗೆ ಕಂಪ್ಯೂಟರ್ ಕಲಿಯೋಕೆ ತುಂಬಾನೇ ಆಸೆ, ಮತ್ತೆ ಊರಲ್ಲಿ ಕಂಪ್ಯೂಟರ್ ಕಲಿಯೋದಕ್ಕೆ ಯಾವುದೇ ಇನ್ಸ್ಟಿಟ್ಯೂಟ್ ಇಲ್ಲ.
ರುಕ್ಮಿಣಿ ತಮಾಷೆ ಮಾಡ್ಬೇಕನ್ನೋ ದೃಷ್ಟಿಯಲ್ಲಿ ಹೇಳ್ತಾಳೆ, <laughs> ಇದೇನಣ್ಣ, ನಿಮಗ್ ಅನ್ಸುತ್ತಾ ಇವ್ರ ತಲೆ ಒಳಗಡೆ ಕಂಪ್ಯೂಟರ್ ಎಲ್ಲ ಹೋಗುತ್ತೆ ಅಂತ? ಇವ್ರು ದೊಡ್ಡವರಾದ್ಮೇಲೆ ತುಂಬಾ ಕಷ್ಟಪಟ್ಟೆ ಕೆಲ್ಸ ಮಾಡ್ತಾರೆ. ನನಗ್ ಹೇಗ್ ಅನ್ಸ್ತಾ ಇದೆ ಅಂದ್ರೆ ನಾನ್ ಇವ್ರಿಬ್ರನ್ನ ಊರಿನಲ್ಲಿ ಎಲ್ಲೋ ನೋಡಿದ್ದೀನಿ ಅಂತ. ಅಯ್ಯೋ, ನನ್ಗೀಗ್ ನೆನ್ಪಾಯ್ತು, ಇವ್ನು ಅದೇ ಹುಡುಗ. ಊರಿನ್ ರೋಡಲ್ಲಿ ಇವ್ನೇ ನನ್ ಚಪ್ಪಲ್ನ ರಿಪೇರಿ ಮಾಡಿದ್ದು. ಇವ್ನಪ್ಪ ಒಬ್ಬ ಮೋಚಿ ಅಲ್ವಾ?
ಸುಮ್ನೆ ರುಕ್ಮಿಣಿ, ನೀನು ಈ ರೀತಿ ನನ್ನ ಊರಿನ ಜನರಿಗೆ ಅವಮಾನ ಮಾಡೋದು ನನಗಿಷ್ಟ ಆಗಲ್ಲ. ಮರಿಬೇಡ, ನೀನು ಯಾವ ಊರಿನ ಜನರ ಬಗ್ಗೆ ಮಾತಾಡ್ತಿದ್ಯೋ, ನಮ್ಮ ಪರಿವಾರದವರೆಲ್ಲ ಅಲ್ಲೇ ಬೆಳೆದಿರೋದು ಅಂತ.
ಅದೆಲ್ಲ ಸರಿ ಅಣ್ಣ, ಆದ್ರೆ ನೀವ್ ಈ ವಿಷಯನ ಯಾಕೆ ಅರ್ಥ ಮಾಡ್ಕೋತಿಲ್ಲ? ಕಂಪ್ಯೂಟರ್ ಅನ್ನೋದು ತುಂಬಾ ಬುದ್ಧಿವಂತರು ತಲೆಗ್ ಮಾತ್ರ ಹತ್ತೋದು, ಈ ಮೋಚಿ ಕೆಲ್ಸ ಮಾಡೋರ್ಗೆಲ್ಲ ಹತ್ತಲ್ಲ. ಇಷ್ಟು ಹೇಳಿ ರುಕ್ಮಿಣಿ ಅಲ್ಲಿಂದ ಹೊರಟೋಗ್ತಾಳೆ.
ಅವಳ ಕಡೆಯಿಂದ ನಾನು ಕ್ಷಮೆ ಕೇಳ್ತೀನಿ. ಅದೇನಂದ್ರೆ, ಅಪ್ಪ ಅಮ್ಮ ತೀರ್ಕೊಂಡ ನಂತರ ನಾನೇ ಅವಳನ್ನ ತುಂಬಾ ಪ್ರೀತಿಯಿಂದ ಮುದ್ದಾಗಿ ಬೆಳೆಸಿರೋದು. ಅದಕ್ಕೆ ಅವಳಿಗೆ ಸ್ವಲ್ಪ ಕೋಪ ಜಾಸ್ತಿ.
ಪರವಾಗಿಲ್ಲ, ಅವ್ರು ಹೇಳಿದ ಮಾತ್ಗಳಿಗೆಲ್ಲ ಬೇಜಾರಾಗಲ್ಲ.
ನೀವಿಬ್ರು ಕೈಕಾಲ್ ಮುಖ ತೊಳ್ಕೊಂಡು ಊಟ ಮಾಡಕ್ ಬನ್ನಿ. ಅದಾದ್ಮೇಲೆ ನಾನು ನಿಮ್ಗೊಂದು ಅಡ್ರೆಸ್ ಕೊಡ್ತೀನಿ. ಸಿಟಿಯ ಬೆಸ್ಟ್ ಇನ್ಸ್ಟಿಟ್ಯೂಟ್ ಅದು. ನಾನು ಅವ್ರ ಹತ್ರ ಫೋನ್ ಮಾಡಿ ಮಾತಾಡಿದ್ದೀನಿ. ನೀನು ನಿನ್ನ ಚಿಕ್ಕ ತಮ್ಮನ ಕರ್ಕೊಂಡು ಅಲ್ಲಿಗೆ ಹೋಗ್ಬಿಡು.
ಮರುದಿನ ಪಾಯಲ್ ಬಿಟ್ಟುನ ಕರ್ಕೊಂಡು ಸಿಟಿಯಲ್ಲಿದ್ದ ಟಾಪ್ ಇನ್ಸ್ಟಿಟ್ಯೂಟ್ಗೆ ಕರ್ಕೊಂಡು ಹೋಗ್ತಾಳೆ. ಆ ಇನ್ಸ್ಟಿಟ್ಯೂಟ್ನ ಮ್ಯಾಡಮ್ ಪ್ರಭಾಷ್ ಶರ್ಮಾ ಪಾಯಲ್ ಮತ್ತು ಬಿಟ್ಟುನ ನೋಡಿ ಆಶ್ಚರ್ಯ ಆಗುತ್ತೆ. ನೀವಿಬ್ರು ಯಾರು ಮತ್ತು ನಿಮ್ಮನ್ ಒಳಗಡೆ ಯಾರು ಬಿಟ್ರು? ನನ್ ಹೆಸರು ಪಾಯಲ್ ಅಂತ ಮತ್ತು ಇವನು ನನ್ ತಮ್ಮ ಬಿಟ್ಟು. ಇವನ್ಗೆ ಕಂಪ್ಯೂಟರ್ ಅಂದ್ರೆ ತುಂಬಾನೇ ಇಷ್ಟ. ಇವನು ಕಂಪ್ಯೂಟರ್ ಅಲ್ಲಿ ತುಂಬಾನೇ ಹುಷಾರಾಗಿದ್ದಾನೆ. ಕಂಪ್ಯೂಟರ್ನ ಕೀಬೋರ್ಡ್ ಅಲ್ಲಿ ಇವನ್ ಬೆರಳು ಕುದುರೆ ತರ ಓಡ್ತಾ ಇರತ್ತೆ. ಸಾಕು ಸಾಕು, ಜಾಸ್ತಿ ಹೊಗಳೋ ಅವಶ್ಯಕತೆ ಏನಿಲ್ಲ. ನಿಮ್ಮಿಬ್ರು ಬಟ್ಟೆನ ನೋಡ್ದಾಗ ನನ್ಗೆ ನೀವು ಹೇಳ್ತಾ ಇರೋದು ಸುಳ್ಳು ಅನ್ಸ್ತಾ ಇದೆ. ನನಗ್ಯಾಕೋ ನೀವಿಬ್ರು ಕಂಪ್ಯೂಟರ್ನೇ ನೋಡೇ ಇಲ್ಲ ಅನ್ಸುತ್ತೆ. ಮೇಡಮ್, ಕಂಪ್ಯೂಟರ್ ನಾನಲ್ಲ, ನನ್ ತಮ್ಮ ಕಲಿಬೇಕಂತ ಇರೋದು. ಇಲ್ಲಿಗ್ ಓದಕ್ ಬಂದಿರೋ ಮಕ್ಕಳನ್ನ ನೋಡಿದ್ಯಾ? ಇವರೆಲ್ಲ ಸಿಟಿಯಲ್ಲಿರೋ ಟಾಪ್ ಕಾನ್ವೆಂಟ್ ಸ್ಕೂಲ್ನ ಮಕ್ಳು ಮತ್ತು ತುಂಬಾನೇ ಶ್ರೀಮಂತ ಫ್ಯಾಮಿಲಿಯಿಂದ ಬರ್ತಾರೆ. ನನಗ್ಯಾಕೋ ಅನ್ಸ್ತಾ ಇದೆ ನಿನ್ನಪ್ಪ ನಿನ್ ತಮ್ಮನ ಯಾವ್ದೋ ಸರ್ಕಾರಿ ಶಾಲೆಯಲ್ಲಿ ಓದ್ಸಿದ್ದಾರೆ ಅಂತ, ಅದು ಕೂಡ ಯಾರ ಹತ್ರನೋ ಸಾಲ ಮಾಡ್ಕೊಂಡು. ಇದು ನಿಜ, ನನ್ನಪ್ಪ ತುಂಬಾನೇ ಬಡವರು. ಅವರೊಬ್ಬ ಮೋಚಿ ಮತ್ತು ನನ್ ತಮ್ಮ ಅವ್ರಿಗೆ ಆ ಕೆಲ್ಸದಲ್ಲಿ ಕೂಡ ಸಹಾಯ ಮಾಡ್ತಾನೆ. ಆದ್ರೆ ಅವನು ಎಷ್ಟ್ ಚೆನ್ನಾಗಿ ಶೂ ಪಾಲಿಶ್ ಮಾಡ್ತಾನೆ ಅಂದ್ರೆ ಅದ್ಕಿಂತ ತುಂಬಾ ಚೆನ್ನಾಗಿ ಅವ್ನ್ ಕೀಬೋರ್ಡಲ್ಲಿ ಬೆರಳನ್ನ ಓಡಿಸ್ತಾನೆ.
ಪಾಯಲ್ನ ಮಾತನ್ನು ಕೇಳಿಸ್ಕೊಂಡು ಪ್ರಭಾಸ್ ಶರ್ಮಾ ನಗ್ತಾ ಇರ್ತಾಳೆ. <laughs> ನಿನಗ್ ಗೊತ್ತಾ ಹುಡ್ಗಿ, ಕಂಪ್ಯೂಟರ್ ಕಲಿಬೇಕಂದ್ರೆ ಮನೆಯಲ್ಲಿ ಲ್ಯಾಪ್ಟಾಪ್ ಇರ್ಲೇಬೇಕು. ನಿನ್ ತಮ್ಮನ ಹತ್ರ ಏನಾದ್ರೂ ಲ್ಯಾಪ್ಟಾಪ್ ಇದೆಯಾ? ಇಲ್ಲ, ನಮ್ ಹತ್ರ ಯಾವ ಲ್ಯಾಪ್ಟಾಪೂ ಇಲ್ಲ. ನಮ್ ಇನ್ಸ್ಟಿಟ್ಯೂಟಲ್ಲಿ ಒಂದು ರೂಲ್ ಇದೆ, ನಾವ್ ಅದೇ ಮಕ್ಳಿಗೆ ಕಂಪ್ಯೂಟರ್ ಕಲಿಸ್ತೀವಿ ಯಾವ ಮಕ್ಳತ್ರ ಚೆನ್ನಾಗಿರೋ ಲ್ಯಾಪ್ಟಾಪ್ ಇದೆಯೋ, ಮತ್ತು ಅದು ಕೂಡ ಆಪಲ್ ಅವ್ರದ್ದು. ನೀನ್ ಯಾವಾಗ ನಿನ್ ತಮ್ಮನ್ಗೆ ಒಂದ್ ಲ್ಯಾಪ್ಟಾಪ್ನ ಖರೀದಿ ಮಾಡ್ತೀಯೋ ಅವಾಗ ಇಲ್ಲಿಗ್ ವಾಪಸ್ ಬಾ. ಪಾಯಲ್ ತುಂಬಾನೇ ಬೇಜಾರಿಂದ ಬಿಟ್ಟುನ ಕರ್ಕೊಂಡು ಮನೆಗ್ ವಾಪಸ್ ಬರ್ತಾಳೆ ಮತ್ತು ಎಲ್ಲ ವಿಷಯನ ದಿನೇಶ್ಗೆ ಹೇಳ್ತಾಳೆ.
ನನ್ನ ಕ್ಷಮಿಸ್ಬಿಡು ಪಾಯಲ್, ನಾನು ಹೇಳೋದು ಮರ್ತೇ ಹೋಗಿದ್ದೆ.
ಆಪಲ್ ಲ್ಯಾಪ್ಟಾಪ್ಗೆ ಎಷ್ಟಾಗುತ್ತೆ ಹೇಳಿ? ದಿನೇಶ್ ಹೇಳೋಕ್ಕಿಂತ ಮುಂಚೆನೇ ರುಕ್ಮಿಣಿ ಹೇಳ್ತಾಳೆ, ಆಪಲ್ ಲ್ಯಾಪ್ಟಾಪ್ಗೆ ಎಷ್ಟು ದುಡ್ಡು ಆಗುತ್ತೆ ಅಂದ್ರೆ ಅಷ್ಟ್ ರೂಪಾಯಿಗಳಲ್ಲಿ ನಿನ್ ಮನೆ ಕೂಡ ಬರಲ್ಲ. ನಾನ್ ವಾಪಸ್ ಊರಿಗಂತೂ ಹೋಗಲ್ಲ. ನಾನ್ ಏನಾದ್ರೂ ವಾಪಸ್ ಹೋದ್ರೆ ಊರಿನ ಜನ್ರೆಲ್ಲ ನಮ್ಗೆ ತಮಾಷೆ ಮಾಡ್ತಾರೆ. ನೀವ್ ಏನಾದ್ರೂ ನನ್ಗೆ ಇಲ್ಲೊಂದ್ ಕೆಲ್ಸ ಹುಡುಕ್ ಕೊಡ್ತೀರಾ? ನಾನ್ ದಿನ ಎಲ್ಲ ಕೆಲ್ಸ ಮಾಡ್ತೀನಿ ಮತ್ತು ನನ್ ತಮ್ಮನ್ಗೆ ಒಂದು ಲ್ಯಾಪ್ಟಾಪ್ನ ತಕ್ಕೊಡ್ತೀನಿ. ದಿನೇಶ್ ಪಾಯಲ್ ಮತ್ತು ಬಿಟ್ಟುನ ಒಂದು ಅಂಗಡಿಯಲ್ಲಿ ಕೆಲ್ಸಕ್ಕೆ ಇಟ್ಟಿರ್ತಾನೆ. ಪಾಯಲ್ ಮತ್ತು ಬಿಟ್ಟು ದಿನ ಎಲ್ಲ ಕೆಲ್ಸ ಮಾಡ್ತಾ ಇರ್ತಾರೆ. ಕೆಲವು ತಿಂಗಳು ಕಳೆದ್ಮೇಲೆ ಪಾಯಲ್ ತುಂಬಾನೇ ಕಷ್ಟದಿಂದ 10,000 ರೂಪಾಯಿಗಳನ್ನ ಜೋಡಿಸ್ತಾಳೆ ಮತ್ತು ಅವಳು ತನ್ನ ತಮ್ಮನ್ ಜೊತೆಗೆ ಒಂದ್ ದೊಡ್ಡ ಲ್ಯಾಪ್ಟಾಪ್ ಶೋರೂಮ್ಗೆ ಬರ್ತಾಳೆ.
ಏಯ್ ಹೇ ಹುಡುಗಿ, ನೀನು ಒಳಗಡೆ ಯಾಕೆ ಬರ್ತಾ ಇದೀಯಾ?
ನನಗೊಂದ್ ಲ್ಯಾಪ್ಟಾಪ್ ಬೇಕು ಅಂಕಲ್, ಅದು ಆಪಲ್ ಕಂಪನಿದು.
ನಿನಗೆ ಗೊತ್ತಿದ್ಯಾ ಆಪಲ್ ಲ್ಯಾಪ್ಟಾಪ್ ಎಷ್ಟಕ್ಕೆ ಬರುತ್ತೆ ಅಂತ? ಪೂರ್ತಿ 1 ಲಕ್ಷ ಆಗುತ್ತೆ. ನಿನ್ನ ಹತ್ರ ಅಷ್ಟೊಂದು ದುಡ್ಡಿದ್ಯಾ?
ಆದ್ರೆ ಅಂಕಲ್, ನನ್ನ ಹತ್ರ 1 ಲಕ್ಷ ರೂಪಾಯಿ ಅಂತೂ ಇಲ್ಲ. ಹಾ, ನಾನ್ ತುಂಬಾ ಕಷ್ಟಪಟ್ಟು 10,000 ರೂಪಾಯಿಗಳನ್ನ ಜೋಡ್ಸಿದ್ದೀನಿ. ನಾನ್ ಕೇಳಿದೀನಿ ಸಿಟಿಯಲ್ಲಿ ವಸ್ತುಗಳನ್ನ ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತಾರೆ ಅಂತ. ಅಂಗಡಿಯವನ್ಗೆ ಅರ್ಥ ಆಗುತ್ತೆ ಪಾಯಲ್ ಸಿಟಿಯವಳಲ್ಲ ಹಳ್ಳಿ ಹುಡ್ಗಿ ಅಂತ. ಮತ್ತು ಅವನ್ ತುಂಬಾ ದುಷ್ಟ ಮತ್ತು ಬುದ್ಧಿವಂತ ಅಂಗಡಿಯವನಾಗಿದ್ದ.
ಸರಿ, ಹಾಗಿದ್ರೆ ನನಗೆ 10,000 ರೂಪಾಯಿನ ಇವಾಗ ಕೊಟ್ಟಿರೋ, ನಾಳೆ ಬಂದು ಲ್ಯಾಪ್ಟಾಪ್ ತಗೊಂಡೋಗು.
ಪಾಯಲ್ಗೆ ಬೇರೆ ಏನೋ ತೋಚ್ದೆ ಅವನ್ಗೆ ದುಡ್ಡನ್ನ ಕೊಡ್ತಾಳೆ. ಮರುದಿನ ಪಾಯಲ್ ಬಿಟ್ಟುನ ಕರ್ಕೊಂಡು ಅಂಗಡಿಗೆ ಹೋದಾಗ ಆಗ ಆ ಅಂಗಡಿಯವನು ಅವರಿಬ್ರನ್ನ ತಳ್ಳಿ ಅಂಗಡಿಯಿಂದ ಹೊರಗಡೆ ಹಾಕ್ತಾನೆ.
ಇಲ್ಲಿಂದ ಹೊರಟೋಗಿ. ನೀವು ಯಾವಾಗ ದುಡ್ಡು ಕೊಟ್ಟಿದ್ದೀರಿ ಅಂತ ನನಗೆ ಸ್ವಲ್ಪನೂ ನೆನಪಿಲ್ಲ. ಅಲ್ಲ, 10,000 ರೂಪಾಯಿನ ಯಾವತ್ತಾದ್ರೂ ನಿಮ್ಮ ಜೀವನದಲ್ಲಿ ನೋಡಿದ್ದೀರಾ? ಎಲ್ಲಿ ಹೊರಡಿ.
ಪಾಯಲ್ ಅಳುತ್ತಾ ರೋಡಿನಲ್ಲಿ ಕೂತಿದ್ಲು. ಆಗ ಅವಳ ಹತ್ರ ಒಬ್ಬ ವಯಸ್ಸಾದ ವ್ಯಕ್ತಿ ಲ್ಯಾಪ್ಟಾಪ್ನ ತಗೊಂಡು ಅವಳ ಹತ್ರ ಬಂದು ಹೇಳ್ತಾಳೆ,
ಏನಾಯ್ತು ಮಗಳೇ, ಯಾಕೆ ಇಲ್ಲಿ ಕೂತ್ಕೊಂಡು ಅಳ್ತಾ ಇದೀಯಾ?
ಪಾಯಲ್ ಬೇಜಾರಿಂದ ಅಳುತ್ತಾ ನಡೆದಿದ್ದ ಎಲ್ಲ ವಿಷಯಗಳನ್ನ ವ್ಯಕ್ತಿ ಹತ್ರ ಹೇಳ್ತಾಳೆ.
ತಗೋ ಇದನ್ನ, ನೀನು ನಿನ್ ತಮ್ಮಂಗೆ ಅಲ್ಲಿವರೆಗೂ ನನ್ನ ಲ್ಯಾಪ್ಟಾಪ್ ಕೊಡು. ನನಗೆ ಈಗ ಇದರ ಅವಶ್ಯಕತೆ ಏನೂ ಇಲ್ಲ. ಯಾವಾಗ ನಿನ್ನ ತಮ್ಮ ಚೆನ್ನಾಗಿ ಕಂಪ್ಯೂಟರ್ ಕಲಿತಾನೋ ಮತ್ತೆ ಬುದ್ಧಿವಂತನಾಗ್ತಾನೋ ಅವಾಗ ನಾನು ಇದನ್ನ ವಾಪಸ್ ತಗೊಂಡೋಗ್ತೀನಿ.
ಆದ್ರೆ ನೀವ್ ಯಾಕ್ ನಮ್ ಸಹಾಯ ಮಾಡ್ತಾ ಇದ್ದೀರಾ?
ನಾನ್ ನಿಮಗ್ ಸಹಾಯ ಯಾಕೆ ಮಾಡ್ತಿದ್ದೀನಿ ಅಂದ್ರೆ, ಈ ಪ್ರಪಂಚದಲ್ಲಿರೋ ಎಲ್ಲ ಜನರು ಕೆಟ್ಟೋರಾಗಿರಲ್ಲ ಅಂತ.
ಇಷ್ಟು ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ ಮತ್ತು ಲ್ಯಾಪ್ಟಾಪ್ ಪಾಯಲ್ಗೆ ಕೊಡ್ತಾನೆ. ಪಾಯಲ್ ಖುಷಿಯಿಂದ ಅವಳ ತಮ್ಮನ್ಗೆ ಹೇಳ್ತಾಳೆ, ಇವಾಗ ಬೇಗ ಬೇಗ ನಿನ್ ಬೆರಳುಗಳ ಮ್ಯಾಜಿಕ್ ತೋರ್ಸು ಮತ್ತು ಫೋಟೋಶಾಪಲ್ಲಿ ಲ್ಯಾಪ್ಟಾಪ್ ಫೋಟೋನೇ ಮಾಡಿ ತೋರ್ಸು. ಬಿಟ್ಟು ಬೇಗನೆ ಲ್ಯಾಪ್ಟಾಪ್ ಇಮೇಜ್ನ ಮಾಡ್ತಾನೆ. ಆದ್ರೆ ಅವನು ಫೋಟೋಶಾಪಲ್ಲಿ ಇಮೇಜ್ನ ರೆಡಿ ಮಾಡಿದ ತಕ್ಷಣ ಆಗ ಅವರಿಬ್ರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಮತ್ತು ಆಗ ಅದೇ ಕ್ಷಣದಲ್ಲಿ ಅವ್ರ ಮುಂದೆ ಇನ್ನೊಂದ್ ಲ್ಯಾಪ್ಟಾಪ್ ಪ್ರತ್ಯಕ್ಷ ಆಗುತ್ತೆ. ಇದ್ ಹೇಗ್ ಸಾಧ್ಯ? ನಮ್ ಹತ್ರ ಒಂದೇ ಲ್ಯಾಪ್ಟಾಪ್ ಇದ್ದಿದ್ದಲ್ವಾ? ಇದ್ ಹೇಗಾಯ್ತಂತ ಗೊತ್ತಾಗ್ತಿಲ್ಲ ಅಕ್ಕ. ಈಗ ಇನ್ನೊಂದ್ ಇಮೇಜ್ ಮಾಡು. ಬಿಟ್ಟು ಮತ್ತೊಂದ್ಸಲ ಲ್ಯಾಪ್ಟಾಪ್ ಇಮೇಜ್ನ ಮಾಡ್ತಾನೆ. ಮತ್ ಮೊದ್ಲು ಬಂದಿರೋ ತರ ಇನ್ನೊಂದ್ ಲ್ಯಾಪ್ಟಾಪ್ ಅಲ್ಲಿ ಪ್ರತ್ಯಕ್ಷ ಆಗುತ್ತೆ. ನಾನೀ ಇಮೇಜಲ್ಲಿ ಯಾವ ಲ್ಯಾಪ್ಟಾಪ್ ಮಾಡಿದೀನೋ ಇದು ಅದೇ ಲ್ಯಾಪ್ಟಾಪ್ ತರ ಇದೆ. ಅನ್ಸ್ತಾ ಇದೆ ಇದು ಮಾಯದ್ ಲ್ಯಾಪ್ಟಾಪ್ ಅಂತ. ಈ ಲ್ಯಾಪ್ಟಾಪಲ್ಲಿ ನನ್ಗೆ ಬೇರೆ ವಸ್ತುವಿನ ಇಮೇಜ್ ಮಾಡಿ ತೋರ್ಸು. ಬಿಟ್ಟು ಲ್ಯಾಪ್ಟಾಪಲ್ಲಿ ಬೇರೆ ವಸ್ತುವಿನ ಇಮೇಜ್ ಮಾಡ್ದಾಗ ಆಗ ಅಲ್ಲಿ ಯಾವುದೇ ರೀತಿಯ ಚಮತ್ಕಾರ ಆಗ್ಲಿಲ್ಲ. ಆದ್ರೆ ಅವನು ಲ್ಯಾಪ್ಟಾಪ್ ಇಮೇಜ್ನ ಮಾಡ್ದಾಗ ಅವನ್ ಇಮೇಜ್ ಆದಾಗೆಲ್ಲ ಅಲ್ ಮುಂದೆ ಇನ್ನೊಂದು ಲ್ಯಾಪ್ಟಾಪ್ ಪ್ರತ್ಯಕ್ಷ ಆಗ್ತಿತ್ತು. ಪಾಯಲ್ಗೆ ಅರ್ಥ ಆಗುತ್ತೆ, ಈ ಲ್ಯಾಪ್ಟಾಪ್ ಒಳಗಡೆಯಿಂದ ಲ್ಯಾಪ್ಟಾಪ್ಗಳ್ ಮಾತ್ರ ಬರುತ್ತೆ ಅಂತ. ಅಕ್ಕ, ಈ ಲ್ಯಾಪ್ಟಾಪ್ನ ಬೆಲೆ ಏನಿಲ್ಲ ಅಂದ್ರೂ 1 ಲಕ್ಷ ರೂಪಾಯಿ ಆಗುತ್ತೆ. ಹೀಗೆ ನಾವು ತುಂಬಾನೇ ಶ್ರೀಮಂತರಾಗ್ತೀವಿ. ಇಲ್ಲ ಬಿಟ್ಟು, ನಾವೀ ಲ್ಯಾಪ್ಟಾಪ್ನ ಕೇವಲ 1 ರೂಪಾಯಿಗೆ ಮಾರ್ತೀವಿ. ಯಾಕಂದ್ರೆ ನಮ್ ಥರ ಬೇರೆ ಬಡವ್ರ ಮಕ್ಳಿಗೆ ಕೂಡ ಲ್ಯಾಪ್ಟಾಪ್ ಬೇಕು. ಆ ದಿನದಿಂದ ಬಿಟ್ಟು ತನ್ನ ಲ್ಯಾಪ್ಟಾಪಿಂದ ದಿನ ಎಲ್ಲ ಕುತ್ಕೊಂಡು ತುಂಬಾ ಲ್ಯಾಪ್ಟಾಪ್ಗಳನ್ನ ಮಾಡ್ತಾ ಇದ್ದ ಮತ್ತು ಪಾಯಲ್ ಬಡ ಮಕ್ಕಳಿಗೆ ಆ ಲ್ಯಾಪ್ಟಾಪ್ಗಳನ್ನ 1 ರೂಪಾಯಿಗೆ ಕೊಡ್ತಾ ಇದ್ಲು. ಈ ತರ ಮಾಡಿ ಅವರಿಬ್ರು ಸೇರಿ ಕೆಲವೇ ದಿನಗಳಲ್ಲಿ ತುಂಬಾ ಹಣನ ಒಟ್ಟು ಮಾಡ್ತಾರೆ. ಇದ್ರಿಂದ ಬಿಟ್ಟುನ ಅಡ್ಮಿಷನ್ ಒಂದು ಟಾಪ್ ಇನ್ಸ್ಟಿಟ್ಯೂಟಲ್ಲೇ ಆಗುತ್ತೆ. ಪಾಯಲ್ ಬಿಟ್ಟುನ ಕರ್ಕೊಂಡು ಕೈಯಲ್ಲಿ ಲ್ಯಾಪ್ಟಾಪ್ನ ಇಟ್ಕೊಂಡು ಇನ್ಸ್ಟಿಟ್ಯೂಟ್ ಒಳಗಡೆ ಹೋಗ್ತಾಳೆ. ತಗೊಳ್ಳಿ ಮೇಡಮ್, ಇದು ನನ್ ತಮ್ಮನ್ ಫೀಸ್. ಮತ್ತೀಗ ನನ್ ತಮ್ಮನ ಹತ್ರ ಒಂದ್ ಲ್ಯಾಪ್ಟಾಪ್ ಕೂಡ ಇದೆ, ಅದು ಕೂಡ ಆಪಲ್ ಕಂಪನಿದು. ನನ್ಗಂತೂ ನಂಬಕ್ಕೆ ಆಗ್ತಿಲ್ಲ. ಆದ್ರೆ ಕಣ್ಣಲ್ ಕಂಡಿದ್ದು ಸುಳ್ಳಂತೂ ಆಗಕ್ಕಾಗಲ್ಲ. ನಿನ್ನ ನೋಡಿದ್ರೆ ನೀನ್ ನಿನ್ ತಮ್ಮನ್ಗೋಸ್ಕರ ತುಂಬಾನೇ ಕಷ್ಟಪಟ್ಟಿದ್ಯಾ ಅನ್ಸುತ್ತೆ. ಆ ದಿನದ್ ನಂತರ ಬಿಟ್ಟು ತುಂಬಾನೇ ಪ್ರಯತ್ನ ಪಟ್ಟು ಕಂಪ್ಯೂಟರ್ನ ಕಲಿಯಕ್ಕೆ ಶುರು ಮಾಡ್ತಾನೆ ಮತ್ತು ಕೆಲವೇ ತಿಂಗಳಲ್ಲಿ ಬಿಟ್ಟು ಕಂಪ್ಯೂಟರಲ್ಲಿ ಎಕ್ಸ್ಪರ್ಟ್ ಆಗ್ತಾನೆ. ಅವ್ನ್ ದಿನಪೂರ್ತಿ ಕಂಪ್ಯೂಟರ್ ಇನ್ಸ್ಟಿಟ್ಯೂಟಲ್ಲೇ ಇರ್ತಾನೆ ಮತ್ತು ಸಂಜೆ ಅವನು ತನ್ನ ಲ್ಯಾಪ್ಟಾಪ್ನ ಫೋಟೋಶಾಪಿನಲ್ಲಿ ಲ್ಯಾಪ್ಟಾಪ್ಗಳ ಇಮೇಜ್ ಮಾಡ್ತಿರ್ತಾನೆ ಮತ್ತು ಲ್ಯಾಪ್ಟಾಪ್ ಒಳಗಡೆಯಿಂದ ಇನ್ನೊಂದ್ ಲ್ಯಾಪ್ಟಾಪ್ ಬರ್ತಾ ಇರತ್ತೆ. ಮತ್ತು ಪಾಯಲ್ ಆ ಲ್ಯಾಪ್ಟಾಪ್ಗಳನ್ನೆಲ್ಲ 1 ರೂಪಾಯಿಗೆ ಬಡ ಮಕ್ಕಳಿಗೆ ಮಾರ್ತಾ ಇದ್ಲು. ಕೆಲವೇ ದಿನಗಳಲ್ಲಿ ಬಿಟ್ಟುಗೆ ಫಾರಿನ್ ಕಂಪನಿಯಿಂದ ಕಂಪ್ಯೂಟರ್ ಕಲಿಯೋಕೆ ಆಫರ್ ಸಿಗುತ್ತೆ ಮತ್ತು ಈ ವಿಷಯ ದಿನೇಶ್ ಮತ್ತು ರುಕ್ಮಿಣಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ.
ಇದೇನಣ್ಣ, ಒಂದ್ ಮೋಚಿ ಮಗ ಇಷ್ಟೊಂದ್ ಟ್ಯಾಲೆಂಟೆಡ್ ಹೇಗಾಗಕ್ ಸಾಧ್ಯ? ನಾನ್ ಇದನ್ನೆಲ್ಲ ಅನ್ಕೊಂಡೇ ಇರ್ಲಿಲ್ಲ.
ನಾನು ಕೂಡ ಅನ್ಕೊಂಡಿರ್ಲಿಲ್ಲ. ನಾನ್ ಕೇವಲ ಚಿಕ್ಕಪ್ಪನ ಮಾತು ಕೇಳಿ ಅವ್ರನ್ನ ನಮ್ಮ ಮನೇಲಿ ಇಟ್ಕೊಂಡಿದ್ದೆ ಅಷ್ಟೇ. ನಾನು ಅನ್ಕೊಂಡಿದ್ದೆ 2-3 ದಿನದಲ್ಲಿ ಅವರೇ ಓಡೋಗ್ತಾರೆ ಅಂತ. ಆದ್ರೆ ಅವರಂತೂ ಅದ್ಭುತನೇ ಮಾಡಿದ್ರು.
ಆದ್ರೆ ಅಣ್ಣ, ನನ್ಗೊಂದ್ ವಿಷ್ಯ ಅರ್ಥ ಆಗ್ತಿಲ್ಲ. ಈ ವಿಷ್ಯ ಬರೀ ನಮ್ಮಿಬ್ರಿಗ್ ಮಾತ್ರ ಗೊತ್ತಲ್ವಾ? ಯಾವ ಅಂಗಡಿಯವನು ಪಾಯಲ್ಗೆ 10,000 ರೂಪಾಯಿ ಮೋಸ ಮಾಡಿದ್ನೋ, ನೀವ್ ಹೇಳಿದಕ್ಕೆ ಅವ್ನ್ ಮೋಸ ಮಾಡಿದ್ದು. ಹೀಗಿದ್ದಾಗ ಬಿಟ್ಟು ಹತ್ರ ಇಷ್ಟೊಂದ್ ಕಾಸ್ಟ್ಲಿ ಲ್ಯಾಪ್ಟಾಪ್ ಬರಕ್ ಹೇಗ್ ಸಾಧ್ಯ?
ಏನೇ ಆಗ್ಲಿ ರುಕ್ಮಿಣಿ, ಆದ್ರೆ ಇವತ್ತು ಒಂದು ವಿದೇಶಿ ಕಂಪನಿ ಬಿಟ್ಟುನ ಕಂಪ್ಯೂಟರ್ ಕಲಿಯೋದಕ್ಕೆ ಅವಕಾಶ ಕೊಟ್ಟಿದೆ. ನಿನಗೆ ಗೊತ್ತಾ, ಆ ಕಂಪನಿಯಲ್ಲಿ ಎಷ್ಟು ದೊಡ್ಡ ಶ್ರೀಮಂತ ಮಕ್ಕಳಿಗೂ ಕೂಡ ಕಂಪ್ಯೂಟರ್ ಕಲಿಯೋದಕ್ಕಾಗೋದಿಲ್ಲ.
ಸ್ವಲ್ಪ ವರ್ಷದ ನಂತರ ಬಿಟ್ಟು ತುಂಬಾ ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನೆ. ಆದ್ರೆ ಅವ್ನ್ ಎಲ್ಲಾ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿ ಆಫರ್ಸ್‌ಗಳ್ನೆಲ್ಲ ತಿರಸ್ಕರಿಸ್ತಾನೆ ಮತ್ತು ತನ್ ಅಕ್ಕ ಪಾಯಲ್ನ ಕರ್ಕೊಂಡು ತನ್ ಊರಿಗೆ ತನ್ ಮನೆಗ್ ವಾಪಸ್ ಬರ್ತಾನೆ.
ನನಗೆ ನಿನ್ ಬಗ್ಗೆ ಹೆಮ್ಮೆ ಇದೆ ಮಗನೇ. ಆದ್ರೆ ನನಗೆ ಇವತ್ತಿಗೂ ಅರ್ಥ ಆಗ್ತಿಲ್ಲ, ನೀನ್ ಯಾಕೆ ಇಷ್ಟು ದೊಡ್ಡ ದೊಡ್ಡ ಕಂಪನಿಗಳ ಆಫರ್ಗಳನ್ನ ಬಿಡ್ತಿದ್ಯಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಅಪ್ಪಾಜಿ, ನಾನು ಊರಲ್ಲೇ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ನ ಶುರು ಮಾಡ್ತೀನಿ. ಮತ್ತೆ ನಮ್ಮ ಊರಿನ ಎಲ್ಲಾ ಮಕ್ಕಳಿಗೆ ಒಂದೊಂದು ಲ್ಯಾಪ್ಟಾಪ್ನ ಕೊಡ್ತೀನಿ. ನನ್ನ ಆಸೆ ಏನಂದ್ರೆ ನಮ್ಮ ಊರಿನ ಎಲ್ಲಾ ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ. ಮುಂದಿನ ಪೀಳಿಗೆಗೆ ಕಂಪ್ಯೂಟರ್ ತುಂಬಾನೇ ಮುಖ್ಯ. ನನಗೆ ನಿನ್ ಬಗ್ಗೆ ಹೆಮ್ಮೆ ಇದೆ ಮಗನೇ.
ಬಿಟ್ಟು ತನ್ನ ಅಕ್ಕನ್ ಜೊತೆ ಸೇರಿ ತನ್ನ ಊರಿನಲ್ಲಿ ತುಂಬಾ ದೊಡ್ಡ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ನ ಓಪನ್ ಮಾಡ್ತಾನೆ ಮತ್ತು ಪ್ರತಿ ಮಕ್ಳಿಗೆ ಒಂದೊಂದ್ ಲ್ಯಾಪ್ಟಾಪ್ನ ಒಂದೊಂದ್ ರೂಪಾಯಿಗೆ ಮಾರ್ತಾನೆ. ಈಗ ಊರಿನ ಎಲ್ಲಾ ಮಕ್ಳು ಕಂಪ್ಯೂಟರ್ನಲ್ಲಿ ತುಂಬಾನೇ ಎಕ್ಸ್ಪರ್ಟ್ ಆಗಿದ್ರು. ಒಂದು ರಾತ್ರಿ ಬಿಟ್ಟು ಲ್ಯಾಪ್ಟಾಪಲ್ಲಿ ಕುತ್ಕೊಂಡು ಫೋಟೋಶಾಪಿನಲ್ಲಿ ಲ್ಯಾಪ್ಟಾಪ್ ಇಮೇಜಸ್ನ ಮಾಡಿ ಲ್ಯಾಪ್ಟಾಪ್ನ ಆಚೆ ತರ್ತಾ ಇದ್ದ. ಆಗ ಅದೇ ವ್ಯಕ್ತಿ ಅಲ್ಲಿಗೆ ಬಂದ್ಬಿಡ್ತಾನೆ.
ಅಯ್ಯೋ, ನೀವ್ ಅವರೇ ತಾನೆ ನನ್ನ ಅಕ್ಕಂಗೆ ಈ ಮಾಯದ ಲ್ಯಾಪ್ಟಾಪ್ ಕೊಟ್ಟಿರೋಂಥವ್ರು? ಒಂದ್ ವೇಳೆ ನೀವು ಅವತ್ ನಮ್ಗೆ ಈ ಮಾಯದ ಲ್ಯಾಪ್ಟಾಪ್ ಕೊಟ್ಟಿರ್ಲಿಲ್ಲ ಅಂದಿದ್ರೆ ನಾನು ಇಷ್ಟು ದೊಡ್ಡ ಸ್ಥಾನಕ್ಕೆ ಬರ್ತಾ ಇರ್ಲಿಲ್ಲ. ನನಗೆಲ್ಲ ಗೊತ್ತು. ನೀವು ನಿಮ್ಮ ಲ್ಯಾಪ್ಟಾಪ್ನ ವಾಪಸ್ ತಗೊಂಡೋಗಕ್ ಬಂದ್ರಾ? ಇಲ್ಲ, ನಾನ್ ನಿನಗಿಂತ ಮುಂಚೆ ಈ ಲ್ಯಾಪ್ಟಾಪ್ನ ಗೊತ್ತಿಲ್ಲದೆ ತುಂಬಾ ಜನಕ್ಕೆ ಕೊಟ್ಟಿದ್ದೀನಿ. ಆದ್ರೆ ಅವರೆಲ್ಲರೂ ಸ್ವಾರ್ಥಿಗಳಾಗಿದ್ರು. ಆದ್ರೆ ನೀನೇ ಮೊದಲನೇ ವ್ಯಕ್ತಿ ಈ ಮಾಯದ ಲ್ಯಾಪ್ಟಾಪ್ನ ಸರಿಯಾಗಿ ಬಳಸಿರೋನು. ಇವತ್ತಿಂದ ಈ ಲ್ಯಾಪ್ಟಾಪ್ ನಿಂದೇ ಆಗಿರುತ್ತೆ. ಆದ್ರೆ ನೀವು ನಿಮ್ ಬಗ್ಗೆ ಅಂತೂ ಏನೂ ಹೇಳಲೇ ಇಲ್ಲ. ಕೆಲವು ವಿಷಯಗಳಂತೂ ಈ ಪ್ರಪಂಚದಲ್ಲಿ ರಹಸ್ಯವಾಗಿದ್ರೇನೆ ಚೆನ್ನಾಗಿರುತ್ತೆ. ಬಿಟ್ಟು ನೀನ್ ಹೀಗನ್ಕೋ, ದೇವ್ರು ನಿನ್ನ ಸಹಾಯಕ್ಕೆ ನನ್ನ ಕಳ್ಸಿದ್ದಾರೆ ಅಂತ.
ಇಷ್ಟು ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ. ಮತ್ತೆ ಬಿಟ್ಟು ಇವತ್ತು ಕೂಡ 1 ರೂಪಾಯಿಗೇನೆ ಲ್ಯಾಪ್ಟಾಪ್ನ ಮಾರ್ತಿರ್ತಾನೆ.
Koo Koo TV.